ನಾಸಿರ್ ಹುಸೇನ್ ಬೆಂಬಲಿಗರು ಪಾಕಿಸ್ತಾನದಿಂದ ಘೋಷಣೆ ಕೂಗಿದ್ದಾರೆ, ಘೋಷಣೆ ಕೂಗಿದ್ದಾರೆ ಅಂತ. ಲೈವ್ನಲ್ಲಿದ್ದೆ ನಾನು. ಮಧ್ಯದಲ್ಲಿ ಆಫ್ ಏರ್ ಆಗಿ ಅವರಿಗೆ ಸ್ಪಷ್ಟವಾಗಿ ಹೇಳಿದೆ, 10 ಸಲ ಕೇಳಿಸ್ಕೊಳ್ಳಿ, ಅಲ್ಲಿ ತನಕ ಒಂದು ಶಬ್ದವೂ ನಮ್ಮ ಚಾನಲ್ನಲ್ಲಿ ಹೋಗಬಾರದು, 10 ಸಲ ಕೇಳಿಸ್ಕೊಂಡು ಕನ್ಫರ್ಮ್ ಮಾಡ್ಕೊಳ್ಳಿ ಅಂತ. ಮತ್ತೆ ಹೇಳಿದ್ರು, ಇಲ್ಲ ಸರ್ ಕೇಳಿಸ್ತಾ ಇದೆ ಪಾಕಿಸ್ತಾನ ಜಿಂದಾಬಾದ್ ಅಂತ. ಈಗಷ್ಟೇ ಚುನಾವಣೆ ಗೆದ್ದಿದ್ದಾರೆ, ಯಾರೋ ಉಪದ್ಯಾಪಿಗಳು ಏನೋ ಕೂಗಿರಬಹುದಪ್ಪ, why should it reflect on his personality ಅನ್ನೋ ಕಾಳಜಿಯೊಂದಿಗೆ ವೇಟ್ ಮಾಡಿ ಮಾಡಿ ಮಾಡಿ. ಆದರೆ ಹಿಂಗೊಂದು ಘೋಷಣೆ ನಿಮ್ಮ ಸಂಭ್ರಮಾಚರಣೆಯಲ್ಲಿ ಕೇಳಿ ಬಂದಿದೆಯಲ್ಲ ಅಂದಿದ್ದಕ್ಕೆ, ಪ್ರಶ್ನೆ ಕೇಳಿದ್ದಕ್ಕೆ ಆ ಮನುಷ್ಯನ ರಿಯಾಕ್ಷನ್ ಇತ್ತಲ್ಲ, ಆ ರಿಯಾಕ್ಷನ್ ಕೇಳಿದ ಮೇಲೆ ಅನ್ನಿಸ್ತು ಇವ್ರಿಗೆಲ್ಲ ಸ್ಪೇರ್ ಮಾಡಬಾರ್ದು, ಇಂಥವ್ರನ್ನೆಲ್ಲ ಸ್ಪೇರ್ ಮಾಡಬಾರ್ದು. ಯಾಕಯ್ಯ ಬರಬಾರದ ಜಾಗದಲ್ಲಿ ಹಲ್ಲು ಬಂದಿದಾವೇನೋ ಅಂತ ಕೇಳಿದ್ರೆ ತಪ್ಪ? ಏನು ಕೇಳಬಾರ್ದು ಕೇಳಿದ್ವಿ ನಾವು. ಸಂಭ್ರಮಾಚರಣೆಯ ಸಂದರ್ಭದಲ್ಲಿ ಪಕ್ಕದಲ್ಲಿ ನಿಂತ್ಕೊಂಡೊಬ್ಬ ಪಾಕಿಸ್ತಾನದಿಂದ ಅಂತಾನೆ. ವಿಧಾನಸೌಧದ ಒಳಗಡೆ ನಡೆದಂತಹ ಘಟನೆ ಇದು. ಮಿಸ್ಟರ್ ನಾಸಿರ್ ಹುಸೇನ್, ಎಡಸೊಕ್ಕು ಒಳ್ಳೇದಲ್ಲ, ಒಳ್ಳೇದಲ್ಲ ಎಡಸೊಕ್ಕು. Now I come to the point. ಏನು ಪಾಕಿಸ್ತಾನಕ್ಕೆ ಜಿಂದಾಬಾದು? ಯಾಕೆ ಪಾಕಿಸ್ತಾನಕ್ಕೆ ಜಿಂದಾಬಾದು? ಚುನಾವಣೆಗಳು ನಡೆದಿರೋದು ಕರ್ನಾಟಕದಲ್ಲಿ ರಾಜ್ಯಸಭೆಗೆ. ಏ ನಡಿಯಯ್ಯ ಆಚೆ. ಏನ್ ನಿಮ್ಮ ಮನೆಗೆ ಬಂದು ಪ್ರಶ್ನೆ ಕೇಳ್ತಿದೀವಾ ಅಥವಾ ನಿಮ್ಮ ಪರ್ಸನಲ್ ವಿಷಯ ಏನಾದ್ರು ಪ್ರಶ್ನೆ ಕೇಳ್ತಿದೀವಾ ಅಲ್ಲಿ? ಏನ್ ನಡಿಯಯ್ಯ ಆಚೆ?